ಎಲ್ಲರಿಗೂ ನಮಸ್ಕಾರಗಳು. ಛತ್ರಪತಿ ಶಿವಾಜಿ ಪ್ರಬಂಧ. ಈ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಛತ್ರಪತಿ ಶಿವಾಜಿ ಹದಿನಾರುನೂರ ಇಪ್ಪತ್ತೇಳು ಪುಣೆಯ ಬಳಿ ಇರುವ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ಛತ್ರಪತಿ ಶಿವಾಜಿ ಹದಿನಾರುನೂರ ಇಪ್ಪತ್ತೇಳು ಪುಣೆಯ ಬಳಿ ಇರುವ ಶಿವನೇರಿ ದುರ್ಗದಲ್ಲಿ ಜನಿಸಿದರು. ತಂದೆ ಶಹಜಿ ಭೋಸ್ಲೆ, ತಾಯಿ ಜೀಜಾಬಾಯಿ. ತಾಯಿ ಜೀಜಾಬಾಯಿಯ ಶಿವಾಜಿಯ ಭವಿಷ್ಯ ರೂಪಿಸಿದಳು. ತಾಯಿ ಜೀಜಾಬಾಯಿಯೇ ಶಿವಾಜಿಯ ಭವಿಷ್ಯ ರೂಪಿಸಿದಳು. ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳು ವೀರಾದಿ ವೀರರ ಕತೆಗಳನ್ನು ಹೇಳುತ್ತಾ ಧರ್ಮದ ರಕ್ಷಣೆ, ದೇಶಾಭಿಮಾನ ಬೆಳೆಸಿದಳು. ರಾಮಾಯಣ, ಮಹಾಭಾರತ ಮುಂತಾದ ಕಾವ್ಯ ಪುರಾಣಗಳ ವೀರಾದಿ ವೀರರ ಕತೆಗಳನ್ನು ಹೇಳುತ್ತಾ ಧರ್ಮದ ರಕ್ಷಣೆ, ದೇಶಾಭಿಮಾನ ಬೆಳೆಸಿದಳು. ಗುರುಗಳು ದಾದಾಜಿ ಕೊಂಡದೇವ್, ತಾನಾಜಿ ಮಾಲ್ಸೂರೆ. ಶಿವಾಜಿ ಮಹಾರಾಜರು ಭಾರತದಲ್ಲಿ ಮರಾಠ ಸಾಮ್ರಾಜ್ಯದ ಸ್ಥಾಪಕರು. ಶಿವಾಜಿ ಮಹಾರಾಜರು ಭಾರತದಲ್ಲೇ ಮರಾಠ ಸಾಮ್ರಾಜ್ಯದ ಸ್ಥಾಪಕರು. ಶಿವಾಜಿ ತನ್ನ ಹತ್ತೊಂಬತ್ತನೇ ವರ್ಷದಲ್ಲಿ ವಿಜಯಪುರದ ಆದಿಲ್ ಶಾಹನ ಸೋಲಿಸಿ ತೋರಣ ದುರ್ಗವನ್ನು ವಶಪಡಿಸಿಕೊಂಡನು. ಶಿವಾಜಿಯು ತನ್ನ ಹತ್ತೊಂಬತ್ತನೇ ವರ್ಷದಲ್ಲೇ ವಿಜಯಪುರದ ಆದಿಲ್ ಶಾಹನ್ ಸೋಲಿಸಿ ತೋರಣ ದುರ್ಗವನ್ನು ವಶಪಡಿಸಿಕೊಂಡನು. ಚಿಕ್ಕ ವಯಸ್ಸು ವಯಸ್ಸಿನಿಂದಲೇ ಯುದ್ಧ ಯುದ್ಧವನ್ನು ಮಾಡುತ್ತಾ ಬಂದಿರೋರು ಶಿವಾಜಿ ಮಹಾರಾಜರು ಅಂತ ಹೇಳ್ಬೋದು. ರಾಯ್ಗಢ್, ಸಿಂಹಗಢ್, ಪ್ರತಾಪ್ಗಢ್ ಮುಂತಾದ ಕೋಟೆಗಳನ್ನು ಗೆದ್ದುಕೊಂಡನು. ರಾಯ್ಗಢ್, ಸಿಂಹಗಢ್, ಪ್ರತಾಪ್ಗಢ್ ಮುಂತಾದ ಕೋಟೆಗಳನ್ನು ಗೆದ್ದುಕೊಂಡನು. ಛತ್ರಪತಿ ಶಿವಾಜಿ ಮಹಾರಾಜ ಹೆಸರು ಭಾರತದ ಚರಿತ್ರೆಯಲ್ಲೇ ಅಗ್ರಪಂಕ್ತಿಯಲ್ಲಿ ನಿಲ್ಲುತ್ತದೆ. ಛತ್ರಪತಿ ಶಿವಾಜಿ ಮಹಾರಾಜ ಮಹಾರಾಜರ ಹೆಸರು ಭಾರತದ ಚರಿತ್ರೆಯಲ್ಲಿ ಅಗ್ರಪಂಕ್ತಿಯಲ್ಲಿ ನಿಲ್ಲುತ್ತದೆ. ರಾಯ್ಗಢ್ ಕೋಟೆಯಲ್ಲಿ ಹದಿನಾರುನೂರ ಎಪ್ಪತ್ನಾಲ್ಕರಲ್ಲಿ ಶಿವಾಜಿ ಛತ್ರಪತಿಯಾಗಿ ಪಟ್ಟಾಭಿಷೇಕ ಮಾಡಿದರು. ಹದಿನಾರುನೂರ ಎಂಬತ್ತರಲ್ಲಿ ನಿಧನರಾದರು. ಶಿವಾಜಿಯ ಶೌರ್ಯ, ಸಾಹಸ, ರಾಷ್ಟ್ರಭಕ್ತಿ ಆಡಳಿತಗಾರರಿಗೆ ಪ್ರೇರಣೆದಾಯಕವಾಗಿದೆ. ಹದಿನಾರುನೂರ ಎಂಬತ್ತರಲ್ಲಿ ನಿಧನರಾದರು. ಶಿವಾಜಿಯ ಶೌರ್ಯ, ಶಿ ಸಾಹಸ, ರಾಷ್ಟ್ರಭಕ್ತಿ ಆಡಳಿತಗಾರರಿಗೆ ಪ್ರೇರಣೆದಾರ ಪ್ರೇರಣೆದಾಯಕವಾಗಿದೆ. ನಿಮಗೂ ಕೂಡ ಛತ್ರಪತಿ ಶಿವಾಜಿಯ ಒಂದು ಚಿಕ್ಕ ಪ್ರಬಂಧ ಇಷ್ಟ ಆಗಿದ್ದಲ್ಲಿ ವಿಡಿಯೋಕ್ಕೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank.